ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ದು ರೀಮೇಕ್ ಮೂವೀಸ್ ಬಗ್ಗೆ. ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಹದಿನಾರು ರೀಮೇಕ್ ಮೂವಿ ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ಬಂದ್ಬಿಟ್ಟು ನಮ್ಮ ಪ್ರೀತಿಯ ರಾಮು. ಈ ಮೂವಿ ತಮಿಳ್ ಮೂವಿಯಿಂದ ರೀಮೇಕ್ ಆಗಿದೆ. ಆದರೂ ಈ ಮೂವಿಯಲ್ಲಿ ಹಾಡುಗಳು ಹಿಟ್ಟಾಗಿವೆ. ಕನ್ನಡದಲ್ಲಿ ಆ್ಯಾವ್ರೇಜ್ ಹಿಟ್ಟಾಗಿದೆ ಈ ಮೂವಿ. ಈ ವಿಡಿಯೋಗೆ ಮಿನಿಮಮ್ ನೂರೇ ಲೈಕ್ ಮಾಡಿರಿ. ಆದರೂ ದರ್ಶನ್ ಸರ್ದು ಎರಡನೇ ರೀಮೇಕ್ ಮೂವಿ ಬಂದುಬಿಟ್ಟು ಮಂಡ್ಯ. ಮಂಡ್ಯ ಮೂವಿಯಲ್ಲಿ ರಕ್ಷಿತಾ ಮೇಡಮ್ ಅವರು ಮತ್ತು ದರ್ಶನ್ ಸರ್ ಹಾಗೂ ದಿಗಂತ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಆ್ಯಾವ್ರೇಜ್ ಹಿಟ್ ಆಗಿದೆ. ಈ ಮೂವಿ ಕೂಡ ತೆಲುಗಿನಿಂದ ರೀಮೇಕ್ ಆಗಿದೆ. ತಂಗಿಗಾಗಿ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿ ಕೂಡ ಆ್ಯಾವ್ರೇಜ್ ಹಿಟ್ ಆಗಿದೆ. ಸ್ನೇಹನ ಪ್ರೀತಿನ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿ ಹಿಂದಿಯಿಂದ ರೀಮೇಕ್ ಮಾಡಲಾಗಿದೆ. ಹಿಂದಿಯಲ್ಲಿ ಅಮೀರ್ ಖಾನ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಕನ್ನಡದಲ್ಲಿ ದರ್ಶನ್ ಸರ್ ಮತ್ತು ಆದಿತ್ಯ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಅಂತೂ ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ, ಕಾಮಿಡಿ ಆಗಿದೆ, ಅದ್ಭುತವಾಗಿದೆ. ಈ ಮೂವಿ ಅಂತೂ ಹಿಟ್ ಆಗಿದೆ. ಯಾರು ನೋಡಿಲ್ಲ ಒಂದು ಸಲ ನೋಡಿ, ಕಮೆಂಟ್ ಮಾಡಿ ಹೇಳಿ. ಅನಾಥರು ಈ ಮೂವಿ ಕೂಡ ತಮಿಳಿನಿಂದ ರೀಮೇಕ್ ಆಗಿದೆ. ಈ ಮೂವಿ ತಮಿಳು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಬಂದಿದೆ. ಕನ್ನಡದಲ್ಲಿ ಡೈರೆಕ್ಟರ್ ಬಂದ್ಬಿಟ್ಟು ಸಾಧು ಕೋಕಿಲವರು, ಆ್ಯಕ್ಟ್ ಮಾಡಿರೋದು ಉಪೇಂದ್ರ ಸರ್ ಮತ್ತು ದರ್ಶನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಅದ್ಭುತವಾಗಿದೆ. ಈ ಮೂವಿ ಹಿಟ್ ಆಗಿದೆ. ಆದರೆ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿ ಯಾರಿಗೆಲ್ಲ ಇಷ್ಟ ಆದರೆ ಅವ್ರು ಕಮೆಂಟ್ ಮಾಡಿ ಹೇಳಿ. ಈ ಬಂಧನ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿಯಲ್ಲಿ ವಿಷ್ಣುವರ್ಧನ್ ಸರ್ ಮೇನ್ ರೋಲ್ ಮಾಡಿದ್ದಾರೆ. ಅದರಲ್ಲಿ ದರ್ಶನ್ ಸರ್ ಕೂಡ ಅವ್ರ ಮಗನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿಯಲ್ಲಿ ಎಲ್ಲ ಹಾಡುಗಳು ಹಿಟ್ಟಾಗಿವೆ. ಹಾಗೂ ಅನಂತ್ ನಾಗ್ ಸರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ತಾರಾ ಮೇಡಮ್ ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಅದ್ಭುತವಾಗಿದೆ. ಆದರೆ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಬಂಧನ ಈ ಮೂವಿ ಹಿಂದಿಯಿಂದ ರೀಮೇಕ್ ಮಾಡಲಾಗಿದೆ. ಹಿಂದಿಯಲ್ಲಿ ಅಮಿತಾಬ್ ಬಚ್ಚನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಗಜ ಇದು ಎರಡು ಸಾವಿರದ ಎಂಟರಲ್ಲಿ ಬಂದ ಮೂವಿ. ಈ ಮೂವಿ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿವೆ. ಆದರೆ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿ ತೆಲುಗುಲಿಂದ ರೀಮೇಕ್ ಆಗಲಾಗಿದೆ. ಈ ಮೂವಿ ಕೂಡ ಸೂಪರ್ ಹಿಟ್ ಆಗಿದೆ. ಈ ಮೂವಿಯಲ್ಲಿ ದರ್ಶನ್ ಸರ್ ಮತ್ತು ಶ್ರೀನಾಥ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ಹಾಗೂ ದೇವರಾಜ್ ಸರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ತುಂಬ ಅದ್ಭುತವಾಗಿದೆ. ಈ ಮೂವಿ ಯಾರಿಗೆಲ್ಲ ಇಷ್ಟ ಇದ್ದರೆ ಅವ್ರು ಕಮೆಂಟ್ ಮಾಡಿ ಹೇಳಿ. ಇಂದ್ರ ಈ ಮೂವಿ ಕೂಡ ತೆಲುಗಿನಿಂದ ರೀಮೇಕ್ ಮಾಡಲಾಗಿದೆ. ಈ ಮೂವಿ ಕೂಡ ಸೂಪರ್ ಹಿಟ್ ಆಗಿದೆ. ಈ ಮೂವಿಯಲ್ಲಿ sir Darshan sir double character ಮಾಡಿದ್ದಾರೆ. ಈ ಮೂವಿ ಕೂಡ ಸೂಪರ್ ಹಿಟ್ ಆಗಿದೆ. ಯೋಧ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿ ಆ್ಯಾವ್ರೇಜ್ ಹಿಟ್ ಆಗಿದೆ. ಶೌರ್ಯ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿ ಫ್ಲಾಪ್ ಆಗಿದೆ. ಪೊರ್ಕಿ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿಯಲ್ಲಿ ದರ್ಶನ್ ಸರ್ ಮತ್ತು ಸೃಜನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಅದ್ಭುತವಾಗಿದೆ. ಈ ಮೂವಿ ಹಿಟ್ ಆಗಿದೆ. ಆದರೆ ರೀಮೇಕ್ ಆದ ಮೂವಿ ಆಗಿದೆ ಇದು ಕೂಡ.
ಈ ಮೂವಿಯಲ್ಲಿ ದರ್ಶನ್ ಸರ್ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮೂವಿ ಕೂಡ ಅದ್ಭುತವಾಗಿದೆ. ಪ್ರಿನ್ಸ್ ಈ ಮೂವಿ ಕೂಡ ರೀಮೇಕ್ ಆಗಿದೆ. ಈ ಮೂವಿ ಫ್ಲಾಪ್ ಆಗಿದೆ. ಬುಲ್ಬುಲ್ ಈ ಮೂವಿಯಲ್ಲಿ ರಚಿತಾ ರಾಮ್ ಮೇಡಮ್ ಅವ್ರದ್ದು ಮೊದಲನೇ ಮೂವಿ ಆಗಿದೆ. ಈ ಮೂವಿಯಲ್ಲಿ Darshan sir, Ambareesh sir, Sadhu Kokila sir, Tennis Krishna ಅವರು ಮುಂತಾದ ಕಲಾವಿದರು ನಟನೆ ಮಾಡಿದ್ದಾರೆ. ಈ ಮೂವಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಆದರೆ ಈ ಮೂವಿ ತೆಲುಗುನಿಂದ ರೀಮೇಕ್ ಆಗಿದೆ. ತೆಲುಗಲ್ಲಿ ಪ್ರಭಾಸ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಕನ್ನಡದಲ್ಲಿ ಎಲ್ಲ ಹಾಡುಗಳು ಸೂಪರ್ ಹಿಟ್ಟಾಗಿ ಮೂವಿ ಬ್ಲಾಕ್ ಬಸ್ಟರ್ ಹಿಟ್ಟಾಗಿದೆ. ಮೂವಿ ಕೂಡ ಅದ್ಭುತವಾಗಿದೆ. ಬೃಂದಾವನ ಈ ಮೂವಿ ಕೂಡ ತೆಲುಗುನಿಂದ ರೀಮೇಕ್ ಆಗಿದೆ, ಬೃಂದಾವನ ಮೂವಿಯಿಂದ. ಆ ಮೂವಿಯಲ್ಲಿ ಎನ್ ಟಿ ಆರ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿಯಲ್ಲಿ ದರ್ಶನ್ ಸರ್ ಮತ್ತು ಶೈ ಕುಮಾರ್ ಸರ್, ಕುರಿ ಪ್ರತಾಪ್ ಅವರು, ಸಾಧು ಕೋಕಿಲ ಅವರು ಮುಂತಾದ ಕಲಾವಿದರು ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಅದ್ಭುತವಾಗಿದೆ. ಈ ಮೂವಿ ಎಂಟರ್ಟೈನ್ಮೆಂಟ್ ಆಗಿದ್ದ ಕಾರಣ ಈ ಮೂವಿ ಕೂಡ ಹಿಟ್ ಆಗಿದೆ. ಈ ಮೂವಿ ಯಾರಿಗೆಲ್ಲ ಇಷ್ಟ ಇದ್ದರೆ ಅವ್ರು ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋಗೂ ಲೈಕ್ ಮಾಡಿ. ಹಾಗೆ ಅವರ ನೆಕ್ಸ್ಟ್ ಮೂವಿ ಒಡೆಯ, ಇದು ಅವರ ಕೊನೆಯ ಲಾಸ್ಟ್ ಮೂವಿ, ರೀಮೇಕ್ ಆದ ಮೂವಿ. ಈ ಮೂವಿ ತಮಿಳಿಂದ ವೀರಂ ಮೂವಿಯಿಂದ ರೀಮೇಕ್ ಮಾಡಲಾಗಿದೆ. ಈ ಮೂವಿ ಕೂಡ ಫ್ಲಾಪ್ ಆಗಿದೆ. ಸ್ವಲ್ಪ ನಿಲ್ಲಿ ಸ್ವಲ್ಪ ನಿಲ್ಲಿ, ಅವರ ಇನ್ನೊಂದು ಮೂವಿ ಬಿಟ್ಟಿದ್ದೇನೆ, ಅಣ್ಣವರು. ಈ ಮೂವಿ ತಮಿಳಿನಿಂದ ತಲಪತಿ ಎಂಬ ರಜನಿಕಾಂತ್ ಆ್ಯಕ್ಟ್ ಮಾಡಿರೋ ಮೂವಿಯಿಂದ ರೀಮೇಕ್ ಮಾಡಲಾಗಿದೆ. ನಮ್ಮ ಕನ್ನಡದಲ್ಲಿ ದರ್ಶನ್ ಸರ್ ಮತ್ತು ಅಂಬರೀಷ್ ಸರ್ ಆ್ಯಕ್ಟ್ ಮಾಡಿರುವ ಮೂವಿ ಇದು ಕೂಡ ಆ್ಯಾವ್ರೇಜ್ ಹಿಟ್ ಆಗಿದೆ. ಈ ಮೂವಿಯಲ್ಲಿ ಅಂಬರೀಷ್ ಸರ್ ಕೂಡ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಈ ಮೂವಿ ಯಾರಿಗೆಲ್ಲ ಇಷ್ಟ ಇದ್ದರೆ ಅವರು ಕೂಡ ಕಮೆಂಟ್ ಮಾಡಿ ಹೇಳಿ ಮೂವಿ ಹೇಗಿದೆ ಅಂತ. ನಮ್ಮ ಕನ್ನಡದ.